ಚಿತ್ರ ಡ್ರಾಮಾ ಹಾಡು ಬೊಂಬೆ ಆಡ್ಸೋನು. ಬೊಂಬೆ ಆಡ್ಸೋನು ಮೇಲೆ ಕುಂತವನು, ನಮಗೆ ನಿಮಗೆ ಯಾಕೆ ಟೆನ್ಷನು? ಬೊಂಬೆ ಆಡ್ಸೋನು ಮೇಲೆ ಕುಂತವನು, ನಮಗೆ ನಿಮಗೆ ಯಾಕೆ ಟೆನ್ಷನ್ನು? ಲಂಗಾಮ ದೇವ್ರ ಕೇಳಿ ನಾವೇನು ಮಾಡೋಣ? ಎಲ್ಲರ ಮುಖ ಮುಚ್ಕೊಂಡು ಡ್ರಾಮಾ ಆಡೋಣ. ಬೊಂಬೆ ಆಡ್ಸೋನು ಮೇಲೆ ಕುಂತವನು, ನಮಗೆ ನಿಮಗೆ ಯಾಕೆ ಟೆನ್ಷನ್ನು? ಇಡ್ಲಿಗೆ ತುದಿ ಯಾವುದು, ಮುದ್ದಿಗೆ ಬುಡ ಯಾವುದು, ಗುಂಡೆಲಿ ಎಣ ಯಾವುದು, ಉಂಡೆಲಿ ಎಣ ಯಾವುದು? ಪ್ರೇಮ ಕೇಸರಿ ಬಾತು, ಕಾಮ ಖಾರ ಬಾತು, ಜೀವನ ಚೋಚು ಆಯಿತು, ಯಾಕೋ ದೂಸರಾ ಮಾತು. ಉಪ್ಪನ್ನು ತಿಂದ ಮೇಲೆ BP ಬರ್ತಾ ಇರ್ತದ, ಉಪ್ಪಿನಕಾಯಿ ಅಂತ ಲೈಫ್ ತಿನ್ನದೇ ಇರೋಕ್ಕಾಗ್ತದ? ನಾಳೆಗೇನು ನಮ್ಮ ಕೈಲಿ ನಾವೇನು ಮಾಡೋಣ? ಅವನು ಬರ್ಕೊಟ್ಟು ಡೈಲಾಗ್ ಹೇಳಿ ನಾಟಕ ಆಡೋಣ. ಬೊಂಬೆ ಆಡ್ಸೋನು ಮೇಲೆ ಕುಂತವನು, ನಮಗೆ ನಿಮಗೆ ಯಾಕೆ ಟೆನ್ಷನು? ಬೊಂಬೆ ಆಡ್ಸೋನು ಮೇಲೆ ಕುಂತವನು, ನಮಗೆ ನಿಮಗೆ ಯಾಕೆ ಟೆನ್ಷನ್ನು? ಒಂದೊಂದು ಮುಸುಡಿಯಲ್ಲೂ 108 ಕಲ್ಲರು, ಇಲ್ಲೊಬ್ಬ ಸೂಪರು ಅಲ್ಲೊಬ್ಬ ಲೋಫರು, ಲೋಕದ ಮಟಡೋರು ಓಡಿಸುತ್ತಾ ದೇವರು, ಸುಸ್ತಾಗಿ ಮಲಗವನೇ ಯಾರಪ್ಪ ಎಬ್ಸೋರು? ಯಾವನೋ ಬಿಟ್ಟು ಹೋದ ಹಳೆ ಚಪ್ಪಲಿ ಈ ಬಾಲು, ಹಾಕೊಂಡು ಹೋಗು ಮಗನೇ ನಿಲ್ಲಬೇಡ ನಿನ್ನಲ್ಲೂ. ಭಗವಂತ ರೋಡಲ್ಲಿ ಸಿಕ್ಕರೆ ನಾವೇನು ಮಾಡೋಣ? ಅವನಿಗೂ ಬಣ್ಣ ಹಚ್ಚಿ ಡ್ರಾಮಾ ಆಡೋಣ. ಬೊಂಬೆ ಆಡ್ಸೋನು ಮೇಲೆ ಕೂತವನು, ನಮಗೆ ನಿಮಗೆ ಯಾಕೆ ಟೆನ್ಷನು? ಬೊಂಬೆ ಆಡ್ಸೋನು ಮೇಲೆ ಕುಂತವನು, ನಮಗೆ ನಿಮಗೆ ಯಾಕೆ ಟೆನ್ಷನ್ನು? ಲಂಕಾಮ ದೇವ್ರ ಕೇಳಿ ನಾವೇನು ಮಾಡೋಣ? ಎಲ್ಲರ ಮುಖ ಮುಚ್ಕೊಂಡು ಡ್ರಾಮಾ ಆಡೋಣ. Thank you so much.
ಚಿತ್ರ ನಂಬರ್ 1 ಹಾಡು ಬೆಳ್ಳಿ ಚುಕ್ಕಿ ಬಾಳೆ. ಬೆಳ್ಳಿ ಚುಕ್ಕಿ ಬಾಳೆ ನೀನೊಂದು ಬಂದ ವೇಳೆ, ಮುಗಿಲಿನ ಆಳೆ ಬಂಗಾರ ಚೆಲ್ಲು ನಾಳೆ, ಸ್ವಲ್ಪ ನಿನ್ನ ಪ್ರೀತಿ ತೋರಮ್ಮ. ಬೆಳ್ಳಿ ಚುಕ್ಕಿ ಬಾಳೆ ನೀನೊಂದು ಪ್ರೀತಿ ಸಾಲೆ, ವೃತ್ತಗಳೆಂದು ನಿನ್ನ ಅಕ್ಷರ ಮಾಲೆ, ನನ್ನಿನ್ನ ಪ್ರೀತಿ ಸಾಲಮ್ಮ. ಪ್ರೇಮವಾಹಿನಿ ಹೃದಯ ತರಂಗಿಣಿ, ನೀ ಕಾಯೋ ಹಲವಾರು ಉಸಿರಲ್ಲಿ ನನ್ನದೊಂದು ಹೂವೊಂದು ಅರಳಿದೆ ದಿನ ದಿನ. ಬೆಳ್ಳಿ ಚುಕ್ಕಿ ಮೇಲೆ ಆ ಬರೆದ ನಿನ್ನ ಓಲೆ, ಭೂಮಿ ಬಾನು ಮೇಲೆ ಬಂದಂಥ ಮಳೆ ಬಿಲ್ಲೆ, ನನ್ನ ಪ್ರೀತಿ ಸಾಲ ಹೇಳಲೇ. ಪ್ರೇಮ ಗೀತೆಯಲ್ಲಿ ಐಬನೆ ಚೆಲ್ಲಿ, ಋತುಗಳ ಮಲ್ಲಿ ಹಿಂಗ್ಯಾಕೆ ನಿಂತೆ ಅಲ್ಲಿ, ತೋರಿನ ಪ್ರೀತಿ ಕಣ್ಣಲ್ಲಿ. ರಾಗವಾಹಿನಿ ಅನುರಾಗ ಬಂದಿನಿ, ನೀ ಬರೆಯುವ ಹಲವಾರು ಹೊಂಬಿಸಿಲ ಕಥೆಯಲ್ಲಿ ನನಗೊಂದು ನುಲಿಸು ಸನ ದಿನ. ಬೆಳ್ಳಿ ಚುಕ್ಕಿ ಬಾಳೆ ನೀನೊಂದು ಬಂದ ವೇಳೆ, ಮುಗಿಲಿನ ಆಳೆ ಬಂಗಾರ ಚೆಲ್ಲೋ ನಾಳೆ, ಸ್ವಲ್ಪ ನಿನ್ನ ಪ್ರೀತಿ ತೋರಮ್ಮ. ಬೆಳ್ಳಿ ಚುಕ್ಕಿ ಬಾಳೆ ನಿನ್ನೊಂದು ಬಂದ ವೇಳೆ, ಮುಗಿಲಿನ ಆಳೆ ಬಂಗಾರ ಚೆಲ್ಲೋ ನಾಳೆ, ಸ್ವಲ್ಪ ನಿನ್ನ ಪ್ರೀತಿ ತೋರಮ್ಮ. ಬೆಳ್ಳಿ ಚುಕ್ಕಿ ಬಾಳೆ ನೀನೊಂದು ಪ್ರೀತಿ ಸಾಲೆ, ಋತುಗಳೆಂದು ನಿನ್ನ ಅಕ್ಷರ ಮಾಲೆ, ನಾನು ನಿನ್ನ ಪ್ರೀತಿ ಸಾಲಮ್ಮ. ಪ್ರೇಮದ ಕಣ್ಣು ತೆರೆಸಲು ಚೆನ್ನ ಬಂದು ಒಂದೊಂದು ಕವನ, ಓ ಶಿಖರ ಇವನು ಸುಂದರ ವದನ. ಕೇಳೆ ನಿನ್ನು ಶಂಭೋ ಶಿವನ ಸಾಗದಲ್ಲಿ ಮುತ್ತೊಂದಿಲ್ಲ, ಮೊನ್ನೆ ತಾನೇ ಕಳೆದೋಯ್ತಲ್ಲ ಗೊತ್ತ ಯಾಕೆ? ಓ ಪ್ರೇಮದಲ್ಲಿಂದು ಸಿಹಿಯೇ ಇಲ್ಲ, ಅದಕ್ಕೆ ತುಟಿಗೆ ಹತ್ತಿದಲ್ಲ ಇನ್ನೂ ಜೋಕೆ. ಬೆಳ್ಳಿ ಚುಕ್ಕಿ ಬಾಳೆ ನೀನೊಂದು ಬಂದ ವೇಳೆ, ಮುಗಿಲಿನ ಆಳೆ ಬಂಗಾರ ಚೆಲ್ಲೋ ನಾಳೆ, ಸ್ವಲ್ಪ ನಿನ್ನ ಪ್ರೀತಿ ತೋರಮ್ಮ. ಬೆಳ್ಳಿ ಚುಕ್ಕಿ ಬಾಳೆ ನೀನೊಂದು ಪ್ರೀತಿ ಸಾಲೆ, ಋತುಗಳೆಂದು ನಿನ್ನ ಅಕ್ಷರ ಮಾಲೆ, ನನ್ನಿನ್ನ ಪ್ರೀತಿ ಸಾಲಮ್ಮ. ಪ್ರೇಮವಾಹಿನಿ ಹೃದಯ ತರಂಗಿಣಿ. Thank you so much.